ಕನ್ನಡ ಚಿತ್ರರಂಗವನ್ನು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡಲು ತೆಗೆದುಕೊಂಡು ಹೋಗಲು ಉಪ್ಪಿ ಅವರು ಪ್ಲ್ಯಾನ್ ಏನಾಗಿದ್ರೆ, ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ಯಾಂಡಲ್ವುಡ್ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮುಂದಿನ ಸಿನಿಮಾ ಯಾವುದು ಅನ್ನೋದು ಉತ್ತರ ಸಿಕ್ಕಿದೆ. You I cinema ಬಳಿಕ ನಟ ಉಪೇಂದ್ರ ಅವರು ರಜನಿಕಾಂತ್ ನಾಯಕತ್ವದ ಕೂಲಿ ಸಿನಿಮಾ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸಿದ್ದಾರೆ. ಅದಕ್ಕೂ ಮೊದಲು ನಟ ಉಪೇಂದ್ರ ಅವರು ಬುದ್ಧಿವಂತ ಟೂ ಸಿನಿಮಾದಲ್ಲಿ ನಟಿಸುತ್ತಿದ್ದರು. ಇದೀಗ ಹೊಸ ಸುದ್ದಿ ಸಿಕ್ಕಿದೆ. ಅವರು ಅರವಿಂದ್ ಕೌಶಿಕ್ ನಿರ್ದೇಶನ ಹಾಗೂ ತರುಣ್ ಶಿವಪ್ಪ ನಿರ್ಮಾಣದಲ್ಲಿ ನಟ ಉಪೇಂದ್ರ ಮತ್ತೊಂದು ಸಿನಿಮಾಕ್ಕೆ ಸಹಿ ಮಾಡಿದ್ದಾರೆ. ಈ ಸುದ್ದಿ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಅಭಿಮಾನಿಗಳಿಗೆ ಸಖತ್ ಖುಷಿ ನೀಡಿದೆ. ಹೌದು, ತರುಣ್ ಶಿವಪ್ಪ ನಿರ್ಮಾಣದ ಹೊಸ ಸಿನಿಮಾ ಅನೌನ್ಸ್ ಆಗಿದ್ದು, ಅದೊಂದು ಪೋಸ್ಟರ್ ಬಿಡುಗಡೆ ಆಗಿದೆ. ನಾಣ್ಯದ ಮೇಲೆ ಉಪೇಂದ್ರ ಫೋಟೋ ಹಾಕಲಾಗಿದ್ದು, ಮೇಲೆ ಅರವಿಂದ್ ಸ್ಟುಡಿಯೋ ಎಂದು ಬರೆಯಲಾಗಿದೆ. ಜೊತೆಗೆ ಉಪೇಂದ್ರ ನೆಕ್ಸ್ಟ್ ಲೆವೆಲ್ ಎಂದು ಉಪ್ಪಿ ಧರಿಸಿರುವ ಗಾಗಲ್ ಮೇಲೆ ಬರೆಯಲಾಗಿದೆ. ಕೆಳಗೆ ಆ್ಯನ್ ಅರವಿಂದ್ ಕೌಶಿಕ್ ಫಿಲಂ ಎಂದು ಬರೆಯಲಾಗಿದೆ. ಇದರಿಂದ ಏನಾಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ಲೆವೆಲ್ ಹೋಗುತ್ತಾ ಹೋಗಲ್ಲ ಅಂತ ಕಾದು ನೋಡೋಣ ಗೈಸ್. ನಾನಿರುವುದೇ ನಿಮಗಾಗಿ.